ಎಲ್ಲ ನೆಚ್ಚಿನ ಅಂಗನವಾಡಿ ಕಾರ್ಯಕರ್ತರಿಗೆ ಹಾಗೂ ಸ್ನೇಹಿತರಿಗೆ ನಮಸ್ಕಾರಗಳು. ಪೋಷನ್ ಟ್ರ್ಯಾಕರ್ ಹೊಸದಾಗಿ ಅಪ್ಡೇಟ್ ಆಗಿದೆ 24.0. ನೋಡೋಣ ಏನು ಅಪ್ಡೇಟ್ ಆಗಿದೆ ಅಂತೇಳಿ. ಫಸ್ಟ್ ಪ್ಲೇಸ್ಟೋರಿಗೆ ಹೋಗೋಣ. ಪ್ಲೇಸ್ಟೋರಲ್ಲಿ ಹೋಗಿ ಪೋಷನ್ ಟ್ರ್ಯಾಕರ್ ಅಪ್ಡೇಟ್ ಅಂತೇಳಿ ಬರೆದು ಟೈಪ್ ಮಾಡೋಣ. ಸೊ ಅಲ್ಲಿ ಅಪ್ಡೇಟ್ ಕಾಣಿಸಿದೆ, ಅಪ್ಡೇಟ್ ಮೇಲೆ ಕ್ಲಿಕ್ ಮಾಡೋಣ. ಸೊ ಅದು ಸುತ್ತಾ ಇದೆ, ಟೈಮ್ ತೊಗೊಳುತ್ತೆ. ನೆಟ್ವರ್ಕ್ ಪ್ರಾಬ್ಲಮ್ ಇದ್ದರೆ ಟೈಮ್ ತೊಗೊಳುತ್ತೆ, ಇಲ್ಲ ಅಂತಂದರೆ ಬೇಗ ಆಗುತ್ತೆ. ಸೊ ಇದು ಇನ್ಸ್ಟಾಲ್ ಆಗಬೇಕು. ಇನ್ಸ್ಟಾಲ್ ಆದಮೇಲೆ ನೋಡೋಣ ಏನು ಅಪ್ಡೇಟ್ ಆಗಿದೆ ಅಂತ ಹೇಳಿಬಿಟ್ಟು ನೋಡೋಣ. ಅಲ್ಲಿವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹಾಗೆ ನನಗೆ ಹೆಚ್ಚು ಹೆಚ್ಚು ಉತ್ತೇಜನ ಸಿಗುತ್ತೆ. ಮತ್ತು ಏನು ಪ್ರಾಬ್ಲಮ್ ಇದ್ದರೆ ಆದಷ್ಟು ಹೇಳಿ, ನಾನು ನನ್ನ ಕೈಲಿ ನನಗೆ ಗೊತ್ತಿದ್ದಾದಷ್ಟು ನಾನು ನಿಮಗೆ ಸಮಸ್ಯೆನ ಬಗೆಹರಿಸ್ತೀನಿ. ಸೊ ಓಕೆ, ಈಗ ನೋಡೋಣ ಏನು ಒಂದೇ ಹೊಸ ಅಪ್ಡೇಟ್ ಆಗಿರೋದು. Remove AWC status functionally from mobile ಅಂತಂದರೆ ಅದು ಪ್ರತಿನಿತ್ಯ ನಾವು ಮಾಡ್ತಾಯಿದ್ವಿ, ಅದನ್ನು ಕಂಪ್ಲೀಟಾಗಿ AW ಸ್ಟೇಟಸನ್ನು ಕಂಪ್ಲೀಟಾಗಿ ರಿಮೂವ್ ಮಾಡಿದ್ದಾರೆ ಅಂತ ಹೇಳಿಬಿಟ್ಟು. ಇಲ್ಲಿ ನನ್ನ ಮೊಬೈಲ್ ಕಂಪ್ಯಾಟಬಿಲಿಟಿ ಇದೆಯಾ, ಈ ಹೊಸ ವರ್ಷನ್ಗೆ ಇದು ವರ್ಕ್ ಆಗುತ್ತಾ ಅಂತ ಹೇಳ್ಬಿಟ್ಟು ಪ್ರತಿ ಸಲ ನಾನು ಚೆಕ್ ಮಾಡ್ತಾಯಿರ್ತೀನಿ. ನೀವು ಅದೇ ಥರ ಚೆಕ್ ಮಾಡ್ತೀರಿ, ಮುಂದೆ ಅದು ಉಪಯೋಗ ಆಗುತ್ತೆ, ಯಾಕೆ ಅದು ಅಂತ ಹೇಳಿ. ಸೊ ಓಕೆ, ಹೋಗೋಣ ಪೋಷನ್ ಟ್ರ್ಯಾಕರಿಗೆ ಹೋಗೋಣ. ಮತ್ತೆ ಸ್ವಲ್ಪ ಟೈಮ್ ತೊಗೊಳತ್ತೆ. ಸರಿ, ಓಕೆ, ಇಲ್ಲಿ ನೋಡೋಣ. ಡೈರೆಕ್ಟಾಗಿ ಬಂದ್ವಿ ನಾವು. ಇಲ್ಲಿ ಮೋರಿಗೆ ಹೋಗೋಣ. ಮೋರಿಗೆ ಹೋದ್ಮೇಲೆ ಇಲ್ಲಿ ಕಾಣಿಸ್ತಾ ಇದೆ ನಿಮಗೆ. ಇಲ್ಲಿ ಎಲ್ಲಿ ಏನು ಎಲ್ಲಿದೆ ಅಂತ ನಿಮಗೆ ಗೊತ್ತಿಲ್ಲ. ಇಲ್ಲಿ ಆ್ಯಕ್ಚುಲಿ 22, ಸಾರಿ, 20 ಪೇಜಸ್ಗಳೇ ಇದ್ವು. ಇದು dashboard, resources, events, verify Aadhaar, beneficiary, family survey, ಆಮೇಲೆ ರೆಫರಲ್ಲು, ಮೈಗ್ರೇಟೆಡ್ ಔಟ್ ಫೈಲ್ಸು, AWC migration, stock, rice issue, AWC, ಆಮೇಲೆ update AHWH profile, beneficiary, update AWC location, select language, logout, ಇದಿಷ್ಟು ಫೈಲ್ಸು ಇತ್ತು. ಅದರಲ್ಲಿ ಒಂದು AW status ಅಂತ ಇತ್ತು. ಅದು ಎಲ್ಲಿ ಹೋಯಿತು ಅಂತ ಗೊತ್ತಿಲ್ಲ, ತೋರಿಸ್ತೀನಿ ನಿಮಗೆ ಅಂತ. ಬಟ್ ಆ್ಯಕ್ಚುಲಿ ಅದು ಏನಿದು ಅಂತ ನೋಡೋಣ. ನೋಡಿ, ಪಾಸ್ಟ್ ಮಾನಿಟರಿಂಗ್ ಅಂತ ಹೇಳಿ ಚೆಕ್ ಲಿಸ್ಟ್ ಅಂತ ಆಯಿತು. ಇದು ನೆನಪಾಯ್ತಾ ನಿಮಗೆ? ಅಂಗನವಾಡಿ ಸೆಂಟ್ರ್ ಬಗ್ಗೆ ನಾವು ಕ್ಲೀನ್ ಇಟ್ಕೊಂಡಿದ್ದೀವ, ಸ್ಟೋರೇಜ್ ಆಗಿ ಇಟ್ಕೊಂಡಿದ್ದೀವಿ, ಆಮೇಲೆ ಗೈಡ್ಲೈನ್ಸ್ ಪ್ರಕಾರ ನಾವು ಸ್ಟೋರೇಜ್ ಕೊಡ್ತಾಯಿದ್ದೀವ, ಪೆಸ್ಟಿಸೈಡ್ಸ್ ಇಟ್ಕೊಂಡಿದ್ದೀವ, ಆಮೇಲೆ ಸಾಲ್ಟ್ ಇದೆಯಾ, ಶುಗರ್ ಇದೆಯಾ, ಫುಡ್ ಇದೆಯಾ, ಏನೆಲ್ಲ ಕೇಳಿದೆ. ಆಮೇಲೆ ಪರ್ಸ್ನಲ್ ಹೈಜೀನ್ ಇದೆಯಾ, ರೆಕಾರ್ಡ್ಸ್ ಹ್ಯಾಂಗೆ ಮೇಂಟೈನ್ ಮಾಡಿದ್ದೀವಿ, ಇದಿಷ್ಟನ್ನು ಕೇಳ್ತಾ ಇದೆ, ಕೇಳಿತ್ತು ಆವಾಗ, ಆಯಿತಾ. ಇದಿಷ್ಟು ಕೇಳಿದಾಗ ನಾವೆಲ್ಲದಕ್ಕೂ ಓಕೆ ಕೊಟ್ಟು ಸಬ್ಮಿಟ್ ಕೊಡ್ತಿದ್ವಿ. ಇಲ್ಲಿ ನಾಲ್ಕು ಇದಿದೆ, ಐಟಮ್ಸ್ಗಳಿದ್ದಾವೆ. ಅಂದರೆ hygiene and safety, food safety and handling, food safety and ಈ ಥರ ಇತ್ತು. ಸೊ ಇದು AW status ಇಲ್ಲಿತ್ತು. ಇಲ್ಲಿ AWC ಯೂಸರ್ಸಲ್ಲಿ AW status ಇತ್ತು. ಈಗ ಆ ಜಾಗದಲ್ಲಿ ಇಲ್ಲ. ಸೊ ಅದೇ ತೆಗ್ದು ಹಾಕಿದ್ದಾರೆ ಅಂತ ಇವತ್ತಿನ ಒಂದು ಹೊಸದಾಗಿ ಅಪ್ಡೇಟ್ ಬಿಟ್ಟಿರೋದು. ಅದೇನು ಯೂಸ್ ಇಲ್ಲ ಅಂತ ಮೋಸ್ಟ್ಲಿ ತೆಗ್ದು ಹಾಕಿರ್ಬೋದು. ನಾವು ಪ್ರತಿ ಸರಿನೂ ಹಾಕ್ತಿದ್ವಿ, ಯೂಸ್ ಇಲ್ಲ ಅಂತ ನನ್ನ ಭಾವನೆ ಆಗಿ ಅದು ತೆಗ್ದು ಹಾಕಿರ್ಬೋದು. ಓಕೆ, ಇದಿಷ್ಟು ನೋಡಿದ್ರಲ್ಲ. ಮತ್ತು ಹೊಸ ವಿಡಿಯೋದಾಗೆ ಮತ್ತು ಹೊಸ ವಿಷಯದೊಂದಿಗೆ ಸಿಗೋಣ. ಅಲ್ಲಿವರೆಗೂ thank you, bye bye, take care.